ದೇವ್ರ ನಾಮಕ್ಕೆ ಸ್ತೋತ್ರವಾಗಲಿ. ನನ್ನ ಹೆಸರು ಪ್ರೀತಿ ಸಂತೋಷ್ ಅಂತೇಳಿ. ನಾವು ಶಿವಮೊಗ್ಗದಲ್ಲಿದ್ದೀವಿ. 2006ಗೆ ನಮ್ಮ ಮ್ಯಾರೇಜ್ ಆಯಿತು. ಮ್ಯಾರೇಜ್ ಆದ ಫಸ್ಟಲ್ಲಿ ನಾವು ಕಾರುಣ್ಯಕ್ಕೆ ಬಂದ್ವಿ, ಪ್ರೇಯರ್ ಇತ್ತು. ಆಮೇಲೆ ನೆಕ್ಸ್ಟ್ ಆ್ಯಸ್ ಯೂಶ್ವಲ್ ದೇವ್ರ ಕೃಪೆಯಿಂದ Jesus Calls ಪ್ರೇಯರಿಂದ ನನಗೊಂದು ಕೆಲಸ ಸಿಕ್ತು. ನಮ್ಮ ಯಜಮಾನ್ರಿಗೆ ಒಳ್ಳೆ ಕೆಲಸ ಇತ್ತು. 2006 ಡಿಸೆಂಬರಲ್ಲಿ ನನಗೆ ಡೆಲಿವರಿ ಟೈಮ್ ಇತ್ತು. ಆ ಟೈಮಲ್ಲಿ ನನಗೆ ಸ್ವಲ್ಪ ಪ್ರಾಬ್ಲಮ್ ಇತ್ತು. ಮಗು ಬೆಳೆದಿತ್ತು, ನಾನು ಸ್ವಲ್ಪ ಹೈಟ್ ಪ್ರಾಬ್ಲಮ್ ಇತ್ತು. ಹಾಗಾಗಿ ನನಗೆ ನಾರ್ಮಲ್ ಡೆಲಿವರಿ ಆಗಲ್ಲ, ಸಿಸರಿನ್ ಡೆಲಿವರಿ ಆಗುತ್ತೆ ಅಂತಲೇ ಡಾಕ್ಟ್ರು ಹೇಳಿ ಎಲ್ಲ ಸಿಸರಿನ್ ಟೇಬಲಲ್ಲೇ ನನ್ನನ್ನು ಮಲಗಿಸಿದ್ರು, ಸಿಸರಿನ್ ಆಗುತ್ತೆ ಅಂತೇಳಿ. ಆ್ಯಂಬುಲೆನ್ಸು, BP, oxygen ಎಲ್ಲನೂ ರೆಡಿ ಮಾಡಿದರು. ಬಟ್ ನಾನು Jesus ಕಾಲಿಗೆ ಒಂದು ಲೆಟ್ರ್ ಬರೆದಿದ್ದೆ. ಆ ಲೆಟ್ರಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ವಿ. ಆ ಲೆಟ್ರು ಕರೆಕ್ಟ್ 5 ಗಂಟೆಗೆ ಬಂತು. ನಂಗೆ 5:30ಗೆ ಟೈಮ್ ಕೊಟ್ಟಿದ್ದರು. ಪಾಲ್ ದಿನಕರ್ ಅಂಕಲ್ಲು ಬರೆದಿದ್ರು, ಏನೂ ಭಯ ಪಡಬೇಡ, ಧೈರ್ಯವಾಗಿರಿ ಅಂತೇಳಿ. ಆ ಲೆಟ್ರು ಓದ್ಬಿಟ್ಟು ನಾನು ಒಳಗೆ ಹೋಗಿದ್ದೆ. ನನ್ಗೆ ಡೆಲಿವರಿ ಮಾಡಿಸೋ ಸಿಸ್ಟ್ರೂ ಅವರಿಗೆ ಪ್ಲ್ಯಾನೇ ಇರಲಿಲ್ಲ ನಾರ್ಮಲ್ ಡೆಲಿವರಿ ಆಗುತ್ತೆ ಅಂತೇಳಿ. ಅವರು ಒಂದು ಕೈಗಷ್ಟೇ ಗ್ಲೌಸ್ ಹಾಕಿದ್ರು. ಬೇಬಿ ಅಷ್ಟೊತ್ತಿಗೆ ಹೊರಗಡೆ ಬಂದು ನಂಗೆ ನಾರ್ಮಲ್ ಡೆಲಿವರಿ ಆಗಿತ್ತು. ಆಮೇಲೆ ಸೆಕೆಂಡ್ ಡೆಲಿವರಿಯಲ್ಲಿಯೂ ಅಷ್ಟೇ ನನಗೆ ಮತ್ತೆ ಒನ್ಸ್ ಎಗೇನ್ ಡಾಕ್ಟ್ರು ಹೇಳಿದರು, ಇದು 6 ಇಯರ್ಸ್ ಗ್ಯಾಪ್ ಆಯಿತು, ನಿನಗೆ ಫಸ್ಟ್ ಇದರಲ್ಲಿ ಆಯಿತು, ಸೆಕೆಂಡ್ ಇದರಲ್ಲಿ ನೋ ಚಾನ್ಸ್ ಅಂತಲೇ ಹೇಳಿದರು. ಬಟ್ ನನ್ನ ಜೊತೆ ಬಂದಿರೋರೆಲ್ರಿಗೂ ನಾರ್ಮಲ್ ಡೆಲಿವರಿ ಹೇಳಿದರು, ಅವರೆಲ್ಲರಿಗೂ ಸಿಸರಿನ್ ಆಯಿತು. ಸೆಕೆಂಡ್ ಡೆಲಿವರಿಯಲ್ಲೂ ನನಗೆ ನಾರ್ಮಲ್ ಡೆಲಿವರಿನೇ ದೇವರು ಕೊಟ್ಟರು. ನಾವೆಲ್ಲ ಜಾಯಿಂಟ್ ಫ್ಯಾಮಿಲಿಯಲ್ಲಿದ್ವಿ. ಮನೆ ತುಂಬ ಸಣ್ಣ ಇತ್ತು. ಬಟ್ ಮನೆ ತುಂಬ ಹಂಚಿಂದು ಹಳೆ ಮನೆ, ಮಳೆ ಬರೋ ಟೈಮಲ್ಲಿ ಬಿದ್ದು ಹೋಗೋ ಪರಿಸ್ಥಿತಿಯಲ್ಲಿತ್ತು. ಆ ಪರಿಸ್ಥಿತಿಯಲ್ಲಿ ನಮ್ಮ ಹತ್ರ ದುಡ್ಡು ಇರಲಿಲ್ಲ ಮನೆ ಕಟ್ಟೋಕ್ಕೆ, ಪ್ಲ್ಯಾನೂ ಇರಲಿಲ್ಲ. ಆ ಟೈಮಲ್ಲಿ ನಾವು 2012 ಫೆಬ್ರವರಿ 6ಗೆ ಕೊಯಮತ್ತೂರಲ್ಲಿ ಪ್ರಾರ್ಥನಾ ಕೂಟ ಇತ್ತು. ನಾನು, ನಮ್ಮಮ್ಮ, ನಮ್ಮ ಮನೆಯವರು, ನನ್ನ 2 ಮಕ್ಕಳು ಹೋಗಿದ್ವಿ. ಅಲ್ಲಿ ಪಾಲ್ ದಿನಕರ್ ಅಂಕಲ್ ಪ್ರೇಯರ್ ಮಾಡ್ತಾ ಪ್ರೊಫೆಸಿ ಹೇಳಿದರು.
என் அருமை மகளே, உன் வீட்டை ரட்சிக்கப்பட்ட வீடாக கட்டுகிறேன் அம்மா என்று சொல்லுகிறார்.
ಪ್ರಿಯ ಮಗಳೇ, ನಿನ್ನ ಮನೆಯನ್ನು ರಕ್ಷಣೆ ಹೊಂದಿದ ಮನೆಯಾಗಿ ಕಟ್ಟುತ್ತೇನೆ ಅಮ್ಮ ಎಂಬುದಾಗಿ ಹೇಳುತ್ತಿದ್ದಾನೆ.
ಆಮೇಲೆ ನಾವು ಅಲ್ಲಿಂದ ಬಂದು 2012ಗೆ ಅಲ್ಲಿಗೆ ಹೋಗಿರೋದು. ಅದೇ ಪ್ರಕಾರ ನಾವು ಮನೆ ಕಟ್ಟೋ ಪರಿಸ್ಥಿತಿ ಬಂತು. ಆದರೆ ನಮ್ಮ ಹತ್ರ ಒಂದು ಪೈಸಾನೂ ದುಡ್ಡಿರಲಿಲ್ಲ. ದೇವ್ರ ಕೃಪೆಯಿಂದ ರಿಪೇರಿಗೆ ಅಂತ ಇಳ್ದವರು ಇವಾಗ ದೊಡ್ಡ ಮನೆ ಕಟ್ಟಕ್ಕೆ ಸಹಾಯ ಆಯಿತು. ಪ್ರತಿ ಹಂತದಲ್ಲೂ ಪ್ರತಿಯೊಂದು ಫೌಂಡೇಶನ್ ಇರಲಿ, ಪಿಲ್ಲರ್ ಇರಲಿ, RCC ಇರಲಿ, ಪ್ರತಿಯೊಂದು ಟೈಮಲ್ಲೂ ನಾನು ಲೆಟ್ರ್ ಬರಿತಾ ಇದ್ದೆ. ತಕ್ಕ ಕಾಲದಲ್ಲಿ ಕರೆಕ್ಟಾಗಿ ನಂಗೆ ಆನ್ಸರ್ ಮಾಡೋರು. ಏನೂ ಆಗಲ್ಲ, ಸಹಾಯ ದೇವ್ರು ಒದಗಿಸ್ತಾನೆ, ದೇವ್ರು ಒದಗಿಸ್ತಾನೆ ಅಂತಲೇ ಹೇಳ್ತಾಯಿದ್ರು. ಕರೆಕ್ಟು ಫುಲ್ ಮಳೆ ಸೀಸನಲ್ಲಿ ನಾವು ಮನೆ ಬಿಚ್ಚಿದ್ವಿ. ದೇವ್ರ ಕೃಪೆಯಿಂದ ಒಂದು ವರ್ಷದಲ್ಲಿ 1 ವರ್ಷ 6 ತಿಂಗಳಲ್ಲಿ ಮನೆ ಆಯಿತು. ಮನೆ ಹೆಸರಿಗೋಸ್ಕರ ಲೆಟ್ರ್ ಬರೆದೆ. ಹೆಸರಲ್ಲೂ ಅವರೇ ಚಾಯ್ಸ್ ಮಾಡಿ ಬೇತೇಲ್ ಅಂತ ಹೆಸರು ಕೊಟ್ಟರು.
ನನಗೆ ದೇವ್ರು ಮಾಡಿದ ಅದ್ಭುತಕ್ಕೆ ನಾನು ದೇವ್ರಿಗೆ ಸ್ತೋತ್ರ ಹೇಳ್ತೀನಿ. ಆಮೇಲೆ ನನಗೋಸ್ಕರ ಪ್ರತಿಯೊಂದು ಕ್ಷಣದಲ್ಲೂ ಪ್ರೇಯರ್ ಮಾಡ್ತೀರಾ ಅಂತ Paul Dhinakaran uncle family prayer ವಾರಿಯರ್ಸಿಗೆಲ್ರಿಗೂ ನಮ್ಮ ಫ್ಯಾಮಿಲಿ ಕಡೆಯಿಂದ ನಾನು ಧನ್ಯವಾದ ಸಲ್ಲಿಸ್ತೀನಿ.